ಬರದೆ, ಯಾವುದೇ ವರದಿಗಳು ಬರದೆ ಆರೋಪದ ಆಧಾರದ ಮೇಲೆ ನಮ್ಮ ಪಕ್ಷದಿಂದ ಕೂಡ ನಾವು ಕ್ರಮ ಕೈಗೊಂಡಿದ್ದೀವಿ. ಇಷ್ಟೆಲ್ಲ ಆದಮೇಲೆ ಏನೇನು ನಡೀತಾ ಇದೆ, ಕಿಡ್ನ್ಯಾಪ್ ಕೇಸ್ ಅಂತೇಳಿ ಏನು ಮಾಡಿದರು, ಅಲ್ಲೇನು ದುರುಪಯೋಗ ಆಗ್ತಾ ಇದೆ ಎಸ್ ಐ ಟಿ ತನಿಖೆ, ಈ ಬಗ್ಗೆ ನಮ್ಮ ದೇವರಾಜೇಗೌಡರು ವಕೀಲರು ರೇವಣ್ಣವ್ರ ಮೇಲೆ ನಿರಂತರವಾಗಿ ಯುದ್ಧ ಮಾಡ್ತಾ ಇರ್ತಕ್ಕಂಥ ಒಬ್ಬ ನ್ಯಾಯವಾದಿ ಅವರಲ್ಲಿರ್ತಕ್ಕಂಥ ಏನು ಹಗರಣದ ಬಗ್ಗೆ ಅವರು ಬಿಚ್ಚಿಟ್ಟಿದ್ದಾರೆ. ಇದಕ್ಕೆ ಕಾರ್ತಿಕ್ ಅಂತಕ್ಕಂಥ ವ್ಯಕ್ತಿ ನನ್ನ ಹತ್ರ ಬಂದಿದ್ದ, ಡಿ ಕೆ ಶಿವಕುಮಾರ್ ಹತ್ರ ಹೋಗ್ತೀನಿ ಅಂತ ಹೇಳ್ದ, ನಾನು ಅವ್ರ ಹತ್ರ ಕೊಟ್ಟು ಬಂದಿದ್ದೀನಿ ಅಂತ ಹೇಳ್ದ ಅಂತ ಹೇಳ್ತಕ್ಕಂಥ ವಿಡಿಯೋವನ್ನು ಅವರೇನು ಬಿಟ್ಟಿದ್ದಾರೆ ದೇವರಾಜೇಗೌಡರು, ಅದನ್ನು ಎಸ್ ಐ ಟಿ ತನಿಖೆ ಮುಂದೆ ನಮಗೆ ರಾಜ್ಯ ಸರ್ಕಾರದವರು ನಡೀಲಿಕ್ಕೆ ಬಿಡಲ್ಲ. ನನ್ನ ಮೇಲೂ ಕೂಡ ಕೇಸ್ ಹಾಕಬೇಕು ಅಂತ ಮಾಡ್ತಿದ್ದಾರೆ. ನನಗೆ ಸಿ ಬಿ ಐ ತನಿಖೆ ಮಾಡಿದ್ರೆ ಅಲ್ಲಿಗೆ ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ತಂದು ಒಪ್ಪಿಸ್ತೇನೆ. ಇದಕ್ಕೆ ಜವಾಬ್ದಾರರೇ ಸರ್ಕಾರ, ಉಪಮುಖ್ಯಮಂತ್ರಿಗಳೇ ನೇರ ಕಾರಣ ಅಂತಕ್ಕಂಥದ್ದು ಶಿವರಾಮೇಗೌಡರು ಹೇಳುವ ಮೂಲಕ, ಶಿವರಾಮೇಗೌಡರು ಮಾತಾಡುವ ಮೂಲಕ ಡಿ ಕೆ ಶಿವಕುಮಾರ್ ಅವರು ಕೂಡ ನೇರವಾಗಿ ದೇವರಾಜೇಗೌಡರು ಜೊತೆ ಮಾತಾಡಿರ್ತಕ್ಕಂಥದ್ದು, ನೀ ಏನು ಮಾಡಬೇಡಪ್ಪ, ನಮ್ಮ ಪರವಾಗಿರು, ಇದೆಲ್ಲವನ್ನು ಕೂಡ ಅವ್ರಿಗೆ ಹೇಳಿರ್ತಕ್ಕಂಥ ಎಲ್ಲ ವಿಡಿಯೋವನ್ನು ಅವರು ಇಟ್ಕೊಂಡಿದ್ದಾರೆ. ಈ ಎಲ್ಲ ಕಾರಣವನ್ನು.